ನನ್ನ ಬೆತ್ತಲೆ ಫೋಟೋನ ಅವಳು ಫೋಟೋ ತೆಗೆದು ಇದನ್ನು MMS ಮಾಡ್ತೇನೆ, ನಿನ್ನ ಹಸ್ಬೆಂಡ್ಗೆ ತೋರಿಸ್ತೇನೆ, ನೀನು ಕೆಟ್ಟ ಕೆಲಸ ಮಾಡ್ತಿದ್ದೀಯ ಅಂತ ನಿಮಗೆ ಟಾರ್ಚರ್ ಮಾಡ್ಲಿಕ್ಕೆ ಶುರು ಮಾಡಿದ್ರು. ಫೋಟೋನ MMS ಮಾಡ್ತೇನೆ, ನಿನ್ನ ಗಂಡನಿಗೆ ತೋರಿಸ್ತೇನೆ ಅಂತೇಳಿ ಬ್ಲ್ಯಾಕ್ ಮೇಲ್ ಮಾಡಿ ಮತ್ತೆ ಹೊರಗಡೆ ಬಂದು ಒಂದು ಕೆನ್ನೆಗೆ ಹೊಡೆದ್ಲು. ಅವಾಗ ನನ್ನ ಮೂಗಲ್ಲಿ ರಕ್ತ ಬಂತು. ನನ್ನ ಮೊಬೈಲ್ ತೆಗ್ದಿಟ್ಲು, ಮೊಬೈಲು ಕೊಡ್ಲಿಲ್ಲ ನನಗೆ, ಮನೆಯವ್ರ ಹತ್ರ ಮಾತಾಡ್ಲಿಕ್ಕೂ ಬಿಡ್ಲಿಲ್ಲ. ನನ್ನ ಹಸ್ಬೆಂಡ್ ನಂಬರ್ ಆಮೇಲೆ ಕೇಳಿದ್ಲು, ನಾನು ಕೊಟ್ಟೆ. ಅಲ್ಲಿಗೆ ನನ್ನ ಹಸ್ಬೆಂಡ್ನ ಕರೆಸಿ ಮಾತಾಡ್ಬೋದಿತ್ತು, ಆದ್ರೂ ಅವಳು ಆ ಕೆಲಸ ಮಾಡಲಿಲ್ಲ. ನೀನು ಹೊರಗಡೆ ಎಲ್ಲಿಯಾದ್ರೂ ಹೇಳಿದ್ರೆ ನಿಂಗೆ ಹಾಗೆ ಹೀಗೆ ಅಂತೇಳಿ ಬ್ಲ್ಯಾಕ್ ಮೇಲ್ ಮಾಡಿದ್ಲು. ನಿನ್ ಬತ್ತಲೆ ಫೋಟೋನ ತೋರಿಸ್ತೀನಿ. ಕಡೆಗೆ ಮರುದಿವಸ ನನ್ನ ಗಂಡನ್ನ ಕರೆಸಿ ಬೆತ್ತಲೆ ಫೋಟೋನ ತೋರಿಸಿದ್ಲು. ನನಗಂತಲ್ಲ, ಮುಂಚೆನು ತುಂಬಾ ಹೆಣ್ಮಕ್ಳಿಗೂ ಮಾಡಿದ್ದಾಳೆ, ಹೇರ್ ಕಟ್ ಮಾಡು ಬಾಯ್ಸ್ಗಳಿಗೂ ಮಾಡಿದ್ದಾಳೆ, ಟಾರ್ಚರ್ ಮಾಡಿದ್ದಾಳೆ, ಬ್ಲ್ಯಾಕ್ ಮೇಲ್ ಮಾಡಿದ್ದಾಳೆ. ಇನ್ನು ಮುಂದೆ ಯಾವತ್ತು ಯಾವ ಹೆಣ್ಮಕ್ಳಿಗೂ ಈ ತರ ಆಗಬಾರ್ದು.
4ನೇ ತಾರೀಕಿಗೆ Mangaluru ಲ್ಲಿ ಒಂದು ಯುವತಿ ನನ್ನ ಹತ್ರ ಬಂದು ಒಂದು ಕಂಪ್ಲೇಂಟನ್ನು ಕೊಡ್ತಾರೆ. ಅವರು ಒಂದು ವೈಬ್ಸ್ ಎಂದು ಹೇಳುವ ಒಂದು ಬ್ಯೂಟಿ ಪಾರ್ಲರಲ್ಲಿ ಕೆಲಸ ಮಾಡ್ತಾ ಇದ್ದರು. ಅಲ್ಲಿ ಅವರಿಗೆ ಇದು ಬ್ಯೂಟಿ ಪಾರ್ಲರ್ ನೆಪದಲ್ಲಿ ಅವರನ್ನಲ್ಲಿ ಮಸಾಜಿಗೆ ಫೋರ್ಸ್ ಮಾಡಿ ಮಸಾಜ್ ಮಾಡಿಸ್ತಾ ಇದ್ರು ಗಂಡಸರಿಗೆಲ್ಲ ಹೇಳಿ. ಈ ಸಂದರ್ಭದಲ್ಲಿ ಏನಾಯಿತು, ಈ ಓನರ್ ಯಾರಿದ್ದಾರೆ ಈ ಲೇಡಿಯನ್ನು ಟ್ರ್ಯಾಪ್ ಮಾಡಲಿಕ್ಕೆ ಬೇಕಾಗಿ ಒಂದು ಕಸ್ಟಮರನ್ನು ಕಳಿಸ್ತಾರೆ. ಕಸ್ಟಮರನ್ನು ಕಳಿಸಿ ಅಲ್ಲಿ ಅವರನ್ನು ರೆಕಾರ್ಡ್ ಮಾಡಿಸ್ತಾರೆ, ಅವ್ರು ಮಾತಾಡೋದೆಲ್ಲ. ಆ್ಯಕ್ಚುಲಿ ಇದಕ್ಕಿಂತ ಮೊದಲು ಸಹ ಆ ಲೇಡಿ ತುಂಬ ಜನರ ಹತ್ರ, ಈ ಹೆಂಗಸ ಹತ್ರ ಮಸಾಜ್ ಮಾಡಿಸ್ಕೊಂಡು ಗಂಡಸರಿಗೆ ಬೇರೆ ಬೇರೆ ಲೈಂಗಿಕ ಕ್ರಿಯೆಗಳನ್ನು ಮಾಡಲಿಕ್ಕೆ ಒತ್ತಾಯ ಮಾಡ್ತಾ ಇದ್ರು. ಸೊ ಈ ಸಂದರ್ಭದಲ್ಲಿ ಈ ಲೇಡಿ ಮತ್ತು ಕಸ್ಟಮರ್ ಮಾತಾಡ್ತಾ ಇದ್ದಾಗ ಏಕಾಏಕಿಯಾಗಿ ಒಳಗೆ ಬಂದು, ರೂಮ್ ಒಳಗೆ ಬಂದು, ಯಾಕೆಂದರೆ ಇಲ್ಲಿ ಏನಾಗ್ತಾ ಇದ್ರು ಅಂದರೆ, ಹೊರಗಡೆ ಈ ಓನರ್ ಯಾರಿದ್ದಾರೆ ಅವರು ಕಸ್ಟಮರ್ ಹತ್ರ ಒಂದು ದುಡ್ಡನ್ನು ತಗೊಳ್ತಾ ಇದ್ರು. ಮಸಾಜ್ ಮಾಡುವವ್ರ ಹತ್ರ ಏನು ಹೇಳ್ತಾ ಇದ್ರು ಅಂದರೆ, ನೀವು ಒಳಗೆ ಯಾರು ನಿಮ್ಮ ಕಸ್ಟಮರ್ ಬರ್ತಾರೆ ಅವ್ರ ಹತ್ರ 500ರಿಂದ 1000 ರೂಪಾಯಿ ನೀವು ತಗೊಳ್ಳಿ ಅಂತ ಹೇಳ್ತಾ ಇದ್ರು, ಅದಕ್ಕಿಂತ ಜಾಸ್ತಿ ತಗೊಳ್ಬೇಡಿ ಅಂತ ಹೇಳಿ. ಬಟ್ ಈ ಮಸಾಜ್ ಮಾಡುವವರು ಏನು ಮಾಡ್ತಾ ಇದ್ರು ಅಂದರೆ, ಒಳಗೆಯಿಂದ ಓನರ್ಗೆ ಗೊತ್ತಾಗದಾಗೆ ಜಾಸ್ತಿ ದುಡ್ಡನ್ನು ತಗೊಳ್ತಾ ಇದ್ರು. ಸೊ ಇದನ್ನು ಟ್ರ್ಯಾಪ್ ಮಾಡಲಿಕ್ಕೆ ಬೇಕಾಗಿ ಏಕಾಏಕಿ ಆ ರೂಮ್ ಒಳಗೆ ಬರ್ತಾರೆ, ಬಂದು ಈ ಲೇಡಿಯನ್ನು ಬತ್ತಲೆ ಮಾಡಿ ಅವಳ ಫೋಟೋವನ್ನು ತೆಗಿತಾರೆ. ತೆಗೆದು ಅವಳಿಗೆ ಬ್ಲ್ಯಾಕ್ ಮೇಲ್ ಮಾಡ್ತಾರೆ, ಗಂಡನಿಗೆ ಹೇಳ್ತೇನೆ ಅಂತ ಹೇಳಿ. ಅದರ ನಂತರ ಗಂಡನಿಗೂ ಕಾಲ್ ಮಾಡಿ ಅವರನ್ನು ಒಂದು ಕಡೆ ಕರೆಸಿ ತನ್ನ ಹೆಂಡತಿಯ ಫೋಟೋವನ್ನು ತೋರಿಸಿ ಹೇಳ್ತಾರೆ, ನಿಮ್ಮ ಹೆಂಡತಿ ಈ ರೀತಿ ಇಲ್ಲಿ ಮಾಡ್ತಾ ಇದ್ದಾಳೆ ಅಂತ ಹೇಳಿ. ಇದನ್ನು ಹೊರಗಡೆ ಎಲ್ಲಿಯಾದರೂ ಹೇಳಿದರೆ, ಯಾರ ಹತ್ರ ಆದರೂ ಬಾಯಿ ಬಿಟ್ಟರೆ ನಿಮ್ಮ ಹೆಂಡತಿಯ ಫೋಟೋವನ್ನು ನಾವು MMS ಮಾಡ್ತೇವೆ, ಅವರ ಫೋಟೋಸನ್ನು ನಾವು ವೈರಲ್ ಮಾಡ್ತೇವೆ ಅಂತ ಹೇಳಿ ಅವರಿಗೂ ಬ್ಲ್ಯಾಕ್ ಮೇಲನ್ನು ಮಾಡಿರ್ತಾರೆ. ಈ ನಿಟ್ಟಿನಲ್ಲಿ ಈ ಹೆಂಗಸು 8ನೇ ತಾರೀಕಿಗೆ ಹೋಗಿ ಸ್ಟೇಷನಲ್ಲಿ ಕಂಪ್ಲೇಂಟ್ ಮಾಡಿರ್ತಾರೆ. ಇಲ್ಲಿವರೆಗೆ FIR ಆಗಲಿಲ್ಲ.
ಇಂಥ ಕೃತ್ಯ ಆಗ್ತಾ ಇದೆ ಅಂತ ಹೇಳಿ ಸ್ವತಃ ಒಂದು ಲೇಡಿ ಬಂದು ಅದನ್ನು ಕಂಪ್ಲೇಂಟ್ ಮಾಡ್ತಾ ಇದ್ದಾರೆ. ನಾನು ಈ ರೀತಿ ಮಾಡ್ತಾ ಇದ್ದೆ, ನನಗೆ ಈ ರೀತಿ ಆಗಿದೆ, ನಂದು ಈ ರೀತಿ ಫೋಟೋಸ್ ಅವ್ರು ತೆಗೆದಿದ್ದಾರೆ, ಅದಕ್ಕೆ ದಾಖಲಾತು ಪೊಲೀಸ್ ಸ್ಟೇಷನಲ್ಲಿದೆ, ನಾನು ನೋಡಿದ್ದೇನೆ, ಹೌದು ನಾವು ಫೋಟೋ ತೆಗೆದಿದ್ದು ಹೌದು, ಅದನ್ನು ನಾವು ಡಿಲೀಟ್ ಮಾಡಿದ್ದು ಹೌದು ಅಂತ ಹೇಳಿ ಆ ತೃಪ್ತಿ ಅನ್ನುವ ಯಾರು ಬ್ಯೂಟಿಪಾರ್ಲರ್ ಓನರ್ ಇದ್ದಾರೆ ಅವ್ರು ಮೆನ್ಷನ್ ಮಾಡಿದ್ದಾರೆ. ಇಷ್ಟೆಲ್ಲ ಘಟನೆಗಳು ಆದರೂ ಇವತ್ತಿಗೂ FIR ಆಗಲಿಲ್ಲ, FIR ಮಾಡುವಾಗೂ ಕಾಣ್ತಾ ಇಲ್ಲ. ಇದಕ್ಕೆ ಏನು ರೀಸನ್ ಅಂತ ಹೇಳಿ ಪೊಲೀಸ್ ಡಿಪಾರ್ಟ್ಮೆಂಟ್ ಅವರು ಕೊಡಬೇಕು. ಕಮಿಷನರ್ ಮೇಲೆ ನಮಗೆ ಪೂರ್ಣ ನಂಬಿಕೆ ಇದೆ, ಯಾಕೆಂದರೆ ಅವರು ಇಂಥ ಆ್ಯಕ್ಟ್ಗಳನ್ನೆಲ್ಲ ಅವರು ಖಂಡಿಸುವವರು, ಅವರು ಆ್ಯಕ್ಷನ್ ತಗೊಂಡವರು. ಬಟ್ ಈ ಕೇಸಲ್ಲಿ ನಮಗೆ ಇಮಿಡಿಯೇಟ್ ಆಗಿ ರಿಸಲ್ಟ್ ಬೇಕು ಅಂತ ಹೇಳಿ ನಾನು ಈ ಮೂಲಕ ಕೇಳ್ತಾ ಇದ್ದೇನೆ. ಒಂದು ವೇಳೆ ಕೊಡಲಿಲ್ಲ ಅಂತಾದರೆ ರೂಲ್ ಗೌರ್ಮೆಂಟಲ್ಲಿ ಬೇಕಾದಷ್ಟು ನಮಗೆ ಲೀಗಲಿ ತುಂಬ ರೂಲ್ಸ್ ಇದೆ. So we will go with that, we will go to the court and we will continue our fight.
Commissioner ಹತ್ರ ಮಾತಾಡಿ.
ಕಮಿಷನರ್ಗೆ ನಾನು ಮೊನ್ನೆ ಕಾಲ್ ಮಾಡಿದ್ದೆ, ಈ ರೀತಿ ಒಂದು ಕೇಸ್ ಇದೆ, ಜಸ್ಟ್ ನೋಡಿ ಏನಾಗಿದೆ ಅಂತ ಹೇಳಿ. ಅದು ಆ ರೀತಿ ಅವರು ಅವಳಿಗೆ ಸ್ಪಂದಿಸಿದ್ದಾರೆ. ನೆಕ್ಸ್ಟ್ ಡೇ ಬರಲಿಕ್ಕೆ ಹೇಳಿದ್ದಾರೆ, ಕನ್ಸರ್ನ್ ಪೊಲೀಸ್ ಸ್ಟೇಷನ್ಗೆ ಹೋಗ್ಲಿಕ್ಕೆ ಹೇಳಿದ್ದಾರೆ. ಅಲ್ಲಿ ಹೋಗಿ ಅವಳು ಕಂಪ್ಲೇಂಟನ್ನು ಕೊಟ್ಟಿದ್ದಾಳೆ. ಬಟ್ ಅಲ್ಲಿಂದ there is no further developments. Reason ಕೊಡಬೇಕಲ್ಲ. ಈಗ ಆ ಫೋಟೋ, ಒಂದು ಮಹಿಳೆಯ ನಗ್ನ ಫೋಟೋ ತೆಗೆಯುವ ಅಧಿಕಾರ ಯಾರಿಗೂ ಇಲ್ಲ, ಯಾರು ತೆಕ್ಕೊಳ್ಬಾರ್ದು. ಮತ್ತೆ ಅದರ ಮೇಲೆ ಅದನ್ನು ಬ್ಲ್ಯಾಕ್ ಮೇಲ್ ಮಾಡೋದು, ಮನೆಯಲ್ಲಿ ಹೇಳ್ತೇನೆ, ಗಂಡನಿಗೆ ಹೇಳ್ತೇನೆ, ಇವರ ಹತ್ರ ಅಂತ ಹಲ್ಕ ಕೆಲಸಗಳನ್ನು ಮಾಡಿಸಿ ಮತ್ತೆ ಅವರನ್ನು ಬ್ಲ್ಯಾಕ್ ಮೇಲ್ ಮಾಡುವಂಥದ್ದು ಇದು ಸರಿಯಲ್ಲ ಅಂತ ಅನ್ಕೊಳ್ತದೆ. ಯಾಕೆಂದ್ರೆ ಇನ್ನೊಂದು ಏನಂದ್ರೆ, ಯಾವುದೇ ಬ್ಯೂಟಿ ಪಾರ್ಲರಲ್ಲಿ ಗಂಡಸರಿಗೆ ಸರ್ವಿಸ್ ಗಂಡಸರೇ ಮಾಡಬೇಕು, ಹೆಂಗಸರಿಗೆ ಹೆಂಗಸರೇ ಮಾಡಬೇಕು. ಅವ್ರು ಹೇಳ್ತಾರೆ ಫೇಶಿಯಲ್ ಅಂತ ಹೇಳಿ. ಫೇಶಿಯಲ್ ಮಾಡಿಸೋದಂತಾದ್ರೆ ಒಂದು ಬಂದ್ ರೂಮಲ್ಲಿ ಕರ್ಕೊಂಡು ಹೋಗಿ ಕತ್ತಲೆ ಕೋಣೆಯಲ್ಲಿ ಫೇಶಿಯಲ್ ಮಾಡುವಂಥದ್ದು ಏನಿದೆ ಅಂತ ನನಗೆ ಅಂತೂ ಅರ್ಥ ಆಗ್ತಾ ಇಲ್ಲ. ಲ್ಯಾಂಚ್ ಇಲ್ಲ ಹೇಳ್ತಾರೆ, ಇದೆಲ್ಲ ಇವ್ರದ್ದು ಸೆಟ್ಟಿಂಗಲ್ಲಿ. ಹಾಗಾಗಿ ಹೇಗೂ ಈಗ Mangaluru ಲ್ಲಿ ಮಸಾಜ್ ದಂಧೆ ನಡೀತಾ ಇಲ್ಲ, ಬ್ಯೂಟಿ ಪಾರ್ಲರ್ ಹೆಸರಲ್ಲಿ ಮಸಾಜ್ ದಂಧೆಯನ್ನು ಕೆಲವೊಬ್ಬರು ನಡೆಸ್ತಾ ಇದ್ದಾರೆ. ದಯವಿಟ್ಟು ಕಮಿಷನರ್ ಅವರು ಇದಕ್ಕೆ ಗಮನ ಹರಿಸಬೇಕಷ್ಟೇ. ಈ ಪಾರ್ಲರನ್ನು ಇಮಿಡಿಯೇಟ್ ಆಗಿ ಬಂದ್ ಮಾಡಿಸ್ಬೇಕು.